ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು ಮ್ಯಾಕ್ಸ್ ಪಿಕಪ್ ಗಾಡಿ ಕಳಿಸಿರೋದು?
ಹೌದು ಸರ್.
ಮಾಡೋದು ಎಷ್ಟು ಗಾಡಿ?
ಇದು ಮಾಡಲ್ಲು 22 ನವಂಬರ್.
22 ನವೆಂಬರ್.
ಹೌದು, 22ನೇ ತಾರೀಕು ಗಾಡಿ ತೊಗೊಂಡಿರೋದು.
ಓನರ್ ಎಷ್ಟಾಗಿದೆ? ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಫಸ್ಟೇ ಒಂದು ಸರ್ ಅದು.
ಡಾಕ್ಯುಮೆಂಟ್ಸ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು 80,000 ಆಗಿದೆ.
80,000 ಹೊಡೆಯುತ್ತೆ.
ಹೌದು.
Tyre condition?
Own ಯೂಸಿಗೆ ಮಾಡ್ತಾ ಇದ್ದಿದ್ದು ಅದು ಗಾಡಿ. ಹುಲ್ಲಿನ ವ್ಯಾಪಾರ, ಹುಲ್ಲು ಲೋಡ್ ಮಾಡ್ತಾರಲ್ಲ, ಒಣ ಹುಲ್ಲು.
ಹಾಂ ಹಾಂ
ಹಾಂ, ಅದು ಮಾತ್ರ ಲೋಡ್ ಮಾಡಿ ಹಂಗೆ ಗಾಡಿ ಮನೆ ಬಲ ನಿಲ್ಸಿರೋದು. ಅದು ಒಂದು ವರ್ಷದಲ್ಲಿ ಒಂದು 3-3 ತಿಂಗಳು 4 ತಿಂಗಳು ರನ್ನಿಂಗ್ ಆಗೋದು ಅಷ್ಟೇ ಅದು ಗಾಡಿ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಸರ್?
ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಹಾಂ, ಎಲ್ಲ ಚೆನ್ನಾಗಿದೆ. ಹೊಸದು ಕೇಸಿಂಗ್ ಟೈರ್ ಹಾಕಿರೋದು, ಹೊಸ ಟೈರ್ ಇದೆ, 4 4.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಲೋನ್ ಐತೆ.
ಹಾಂ, ಇನ್ನೊಂದು 24 ತಿಂಗಳು ಲೋನ್ ಇದೆ.
ಕ್ಲಿಯರ್ ಮಾಡಿ.
ಕ್ಲಿಯರ್ ಮಾಡ್ಕೊಡೋದ್ರೆ ಕ್ಲಿಯರ್ ಮಾಡಿಕೊಡೋಣ, ಇಲ್ಲಾಂದರೆ ಕಂಟಿನ್ಯೂ ಆದರೆ ಕಂಟಿನ್ಯೂ, ಹೇಗಾದರೂ ರೆಡಿ.
ಎಷ್ಟು ಬರುತ್ತೆ EMI ತಿಂಗಳಿಗೆ?
16,130.
16,130.
ಹೌದು.
ಇನ್ನೂ 34 ಕಂತಿದೆಯಾ?
24 ಇದೆ.
ಇನ್ನು 24 ಐತೆ.
ಹೌದು.
ಲೊಕೇಶನ್ ಗಾಡಿ ಇರೋದಿಲ್ಲಿ?
Location Shivamogga district, Shikaripura taluk.
Shivamogga Shikaripura.
ಹೌದು.
ಇವಾಗ ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟ್ 6.5 ಹೇಳ್ತೀನಿ ಸರ್.
6.5, ಲೋನ್ ಕ್ಲಿಯರೆನ್ಸ್ಗಾ?
ಹಾಂ, ಎಲ್ಲ ಕ್ಲಿಯರೆನ್ಸ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡೋಕ್ಕೆ.
ಹಾಂ.
ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತೀರಾ?
ಕಂಟಿನ್ಯೂ ಕೊಟ್ಟರೆ ಒಂದು 3.5 ಕೇಳ್ತೀನಿ.
3.5?
ಹೌದು.
3.5 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಕೊಡ್ತೀನಿ.
ಲೋನ್ ಕ್ಲಿಯರ್ ಅಂದರೆ 6?
6.5 ಹೇಳ್ತೀನಿ, ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡೋಣ.
6.5. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಒಂದು 20,000 ಬಿಟ್ಟು ಕೊಡ್ತೀನಿ ಸರ್.
ಒಂದು 20,000.
ಗಾಡಿ ನೋಡಿ ಸರ್, ಗಾಡಿ ಕಂಡೀಷನ್ ನೋಡಿಬಿಟ್ಟು ಅವ್ರ ಗಾಡಿ ಆಮೇಲೆ ಮಾತಾಡಲಿ. ಹೊಸ ಗಾಡಿ ಇದ್ದಂಗಿದೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹ್ಞೂ, ಆಗಲಿ sir.
Thank you.
Okay sir.